So much. Thank you, masters. ನಿಜಕ್ಕೂ ನಾನು ಮೂರು ಗಂಟೆ ಯಜ್ಞದಲ್ಲಿ ಮೂರು ಗಂಟೆಗಳ ಕಾಲ ಪಾಲ್ಗೊಂಡಿದ್ದೀನ ಅಥವಾ ಕಡಿಮೆ ಪಾಲ್ಗೊಂಡಿದ್ದೀನ? ಕಡಿಮೆ ಪಾಲ್ಗೊಂಡಿದ್ರೆ ಅದಕ್ಕೆ ಕಾರಣ ಯಾರು? ಇನ್ನು ಎರಡು ಗಂಟೆಗೆ ಧ್ಯಾನಕ್ಕೆ ಕುಂತವರು ಅಥವಾ ರಾತ್ರಿ ಇಡೀ ಧ್ಯಾನಕ್ಕೆ ಕುಂತವರು, ಇದನ್ನೇನು ನೆಟ್ವರ್ಕ್ ಆನ್ ಮಾಡ್ಕೊಳ್ಳೋದು ಬೇಕಾಗಿಲ್ಲ, ಅವರು ಧ್ಯಾನದಲ್ಲಿದ್ರೆ ಸಾಕು, ಎಚ್ಚರವಾದಾಗ ಇದಕ್ಕೆ ಜಾಯಿನ್ ಆದ್ರೆ ಸಾಕು. ಅದನ್ನು ಬಿಟ್ಟು ಮಿಕ್ಕವರಿಗೆ ಮೂರು ಗಂಟೆಗೆ ಯಾಕೆ ಕೂತ್ಕೊಳ್ಳೋಕ್ಕಾಗ್ತಾ ಇಲ್ಲ? ಯಾವತ್ತಾದ್ರೂ ನಿಮ್ ಲೈಫಲ್ಲಿ ಪ್ರಶ್ನೆ ಹಾಕೊಂಡಿದ್ದೀರ? ಈಗ ಯಾರ್ಯಾರು ಲೈವ್ ಆಗಿ ಜಾಯಿನ್ ಆಗಿದ್ದೀರೋ ಎಲ್ಲರಿಗೂ ಇದು ಪ್ರಶ್ನೆ. ಒಂದು ಲೆವೆಲ್ಗೆ ಡಿಸ್ಕಷನ್ ನಡೀತಾ ಹೋಗ್ತಾ ಇರುತ್ತೆ, ನಾವು ಎಲ್ಲಿರ್ತೀವೋ ಅಲ್ಲೇ ಉಳಿತೀವಿ. ಕಾರಣ ಯಾವತ್ತಾದ್ರೂ ಹುಡ್ಕೊಂಡಿದ್ದೀರ? ಇಷ್ಟು ಗಂಭೀರವಾದ ವಿಷಯಗಳನ್ನ ಹೇಳುವಾಗ ಹೇಳೋರು ಹೇಳ್ತಿರ್ತಾರೆ, ನೀವು ಅಲ್ಲೇ ಉಳ್ಕೊಳ್ತೀರಿ. ಕಾರಣ ಏನು? ಉತ್ತರ ತಗೊಂಡು ಬನ್ನಿ, ನಿಮಗೆ ನೀವೇ ಉತ್ತರ ತಗೊಂಡು ಬನ್ನಿ. ನನಗೆ ಯಾಕೆ ಮೂರು ಗಂಟೆಗಳ ಕಾಲ ಧ್ಯಾನಕ್ಕೆ ಕೂತ್ಕೊಳ್ಳೋಕೆ ಆಗ್ತಾ ಇಲ್ಲ? ನಾನು ಎದ್ದು ನಾನು ಯಾಕೆ ಜಾಯಿನ್ ಆಗ್ತಾ ಇಲ್ಲ? ನನ್ನಲ್ಲಿ ಏನು ದೋಷ ಇದೆ? ನಮ್ಮ ದೋಷಗಳನ್ನ ನಾವು ಶುದ್ಧೀಕರಣ ಮಾಡಿಕೊಳ್ಳದೆ ನಮ್ಮ ಅಭಿವೃದ್ಧಿ ಸಾಧ್ಯವಿಲ್ಲ. ಬೆಳಗ್ಗೆಯಿಂದ ಸಂಜೆವರೆಗೂ ಇನ್ನೊಬ್ಬರ ದೋಷಗಳನ್ನ ಎಣಿಸೋದ್ರಲ್ಲಿ ಮಾತ್ರ ನಮ್ಗೆ ದಣಿವು ಅನ್ನೋದೇ ಇಲ್ಲ. ಯಾವತ್ತಾದ್ರೂ ನಮ್ಮ ದೋಷಗಳನ್ನ ಪಟ್ಟಿ ಮಾಡ್ಕೊಂಡಿದೀವ? ಇದು ಬೇಸ್. ನಾವು ದೈನಂದಿನ ಧ್ಯಾನ ಯಜ್ಞದಲ್ಲಿ ಯಜ್ಞದಲ್ಲಿ ತೊಡಗ್ತಾ ಇದ್ದೀವಿ. ಯಾವಾಗ ಬೇಕಾದ್ರೂ ಆವಾಗ ನೀವು ಹೋಗಿ ಕೂತ್ಕೋಬಹುದು. ಯಜ್ಞಕ್ಕೆ ತನ್ನದೇ ಆದ ಒಂದು ಒಂದು ಶಿಸ್ತು ಇದೆ.
ನಿಮ್ಗೆ ಎಷ್ಟು ಸಲ ಹೇಳ್ತೀವಿ, ನಿಮ್ಗನ್ಸುತ್ತೆ ಈ ಪುಸ್ತಕ ಓದೋದಕ್ಕೆ ಯಾಕೆ ಹೇಳ್ತಾರೆ, ಎಷ್ಟು ಸಲ ಹೇಳಿದೀವಿ ಆತ್ಮಾಯಣ ಓದಿ ಅಂತ. ಲೋಕ ವ್ಯವಹಾರ ಎಲ್ಲ ಮಾಡ್ತೀರಿ, ಸಿಕ್ಕಾಪಟ್ಟೆ ಟಿವಿ ನೋಡ್ತೀರಿ, ಸಿಕ್ಕಾಪಟ್ಟೆ ಮೊಬೈಲ್ ನೋಡ್ತೀರಿ, ಒಂದು ಪುಸ್ತಕ ಓದಕ್ಕಾಗಲ್ಲ. ಸಿಕ್ಕಾಪಟ್ಟೆ ಮಾತಾಡ್ತೀರಿ. ದೋಷ ಹುಡ್ಕೋದಕ್ಕೆ ಆಗೋದಿಲ್ಲ ನಮ್ಗೆ, ಇನ್ನೊಬ್ಬರ ಕಡೆನೇ ಎಲ್ಲ. ಯಾವ ಸೀಮೆ ಮಾಸ್ಟರ್ಸ್ ರೀ ನಾವು, ಯಾವ ಸೀಮೆ ಮಾಸ್ಟರ್ಸ್? ಈಗ ಹೇಳ್ತಾ ಇದ್ವಿ, ಎರಡ್ ಸಾವಿರದ ಇಪ್ಪತ್ತೈದು ಕೆಲಸ, ನೀವು ಎಚ್ಚರವಾಗಿರಿ, ರೆಡಿಯಾಗಿರಿ, ಸ್ಥಿರವಾಗಿರಿ, ಇನ್ನೂ ಏನೇನೋ ಹೇಳ್ತಾ ಬಂದ್ವಿ. ನೀವು ಆ ಕಾಲ ಕಾಲಕ್ಕೆ ತಕ್ಕ ಸಜೆಷನ್ ಕೊಡ್ತಾ ಬಂದ್ವಿ. ನೀವು ಹಂಗೆ ಬರ್ಲಿ ಬಿಡು ಹೇಳ್ತಿರ್ತಾರೆ, ನಿದ್ದೆ ಹೊಡಿತಾ. ಈಗ ಒಂದು ಕೆಲಸ ಅಂತ ಇದೆ, ಆ ಕೆಲಸ ಮಾಡೋದಕ್ಕೆ ಆತ್ಮಾಯಣ ಎಷ್ಟು ಜನ ಓದಿದ್ದೀರಿ ಅಂತ. ಹೋಗ್ಲಿ, ಇದರಲ್ಲಿ ಇನ್ನೊಂದು ಕೆಲಸ ಕೊಡ್ತೇನೆ. ಬಿಲೋ ಥರ್ಟಿ ಇಯರ್ಸ್ ಯಾರು ಇದ್ದೀರೋ ಅವ್ರಿಗೊಂದು ಕೆಲಸ ಕೊಡ್ತೇನೆ. ಅವರಾದ್ರೂ ಒಂದು ವಾಟ್ಸಪ್ ಯಂಗ್ಸ್ಟರ್ಸ್, ನಿಮ್ಮ ಲೈಕ್ ಮೈಂಡೆಡ್ ಯಂಗ್ಸ್ಟರ್ಸ್ ಎಲ್ಲಿದ್ದಾರೆ ಎಲ್ಲರನ್ನೂ ಕರ್ಕೊಂಡು ಬಂದು ಒಂದು ಒಂದು ವಾಟ್ಸಪ್ ಹಾಕಿ ನೋಡಿ. ಸರ್, ನಾವು ಬಂದು ಧ್ಯಾನ ಮಾಡಿಕೊಂಡು ಒಳ್ಳೊಳ್ಳೆ ಅನುಭವಗಳನ್ನ ಹೇಳ್ಕೊಂಡು, ಎಸ್, ಅನುಭವಗಳನ್ನ ತಪ್ಪದೇ ಅವಶ್ಯವಾಗಿ ಹೇಳ್ಕೊಳ್ಳಿ. ಅದು ಧ್ಯಾನ ಸ್ಥಿತಿಯ ಅದ್ಭುತ ಒಂದು ಒಂದು ಆಂತರಿಕ ಸ್ಥಿತಿ. ತಪ್ಪದೇ ಹೇಳ್ಕೊಳ್ಳಿ. ಅನುಭವಗಳನ್ನ ನಾವು ತಪ್ಪದೇ ಅಪ್ರಿಸಿಯೇಟ್ ಮಾಡೋಣ. ನೋಡಿದ್ದೀರಿ ಗ್ರೂಪಲ್ಲಿ ನೀವು ಫಸ್ಟ್ ಅನುಭವಗಳನ್ನೇ ನಾವು ಅಪ್ರಿಸಿಯೇಟ್ ಮಾಡಿ ಮುಂದೆ ಹೋಗೋದು. ಈಗಲೂ ಯಾರಾದ್ರೂ ಶೇರ್ ಮಾಡ್ಕೊಳ್ಳೋರು ಮಾಡ್ಕೊಳ್ಳಿ, ಅಪ್ರಿಸಿಯೇಟ್ ಮಾಡಿ ಮುಂದೆ ಹೋಗೋದು. ನಿನ್ನೆ ನಿಮಗೆ ಕೇವಲ ಅನುಭವಗಳಿಗೆ ಈ ರೀತಿ ಮಾಡೋದಾದ್ರೆ ಅಂತ ಅದನ್ನ ಪ್ರಯಾರಿಟಿ ಸಲುವಾಗಿ ಹೇಳಿದಿವಿ ಹೊರತು ಅದರ ಅರ್ಥ ನಾವು ಪತ್ರಿ ಸರ್ ಹೇಳಿದ ಮಾತನ್ನ ದಾಟ್ತಾ ಇದ್ದೀವಿ ಅಂತ. ಅದರ ಆಚೆ ಕೂಡ ಒಂದು ಮಾತಿದೆ, ಸ್ವಯಂ ಶುದ್ಧೀಕರಣ ಮುಖ್ಯ ಅನ್ನೋ ಒಂದು ನಿಮಗೆ ಅದರ ಮಹತ್ವ ತಿಳಿಸೋದಕ್ಕೆ ಆ ಮಾತು ಹೇಳಿದ್ವಿ ಹೊರತು ನಿಮ್ ತಲೆಯಲ್ಲಿ ಏನು ಸರ್ ಅನುಭವ ಬಗ್ಗೆ ಹಿಂಗೆ ಮಾತಾಡ್ತಾರೆ, ಹ್ಮ್ ಅಷ್ಟು ಹಗುರವಾಗಿ ತಿಳ್ಕೊಳ್ಳುವಂತ ಅನುಭವಗಳಿವೆ, ಹಂಚ್ಕೊಳ್ಳಿ, ಅಪ್ರಿಸಿಯೇಟ್. ಅದರ ಆಚೆ ಎಲ್ಲಿದೆ ಸ್ವಯಂ ಶುದ್ಧೀಕರಣ? ಒಂದ್ ಕೆಲಸ ಬಂದಿದೆ ಎಮರ್ಜೆನ್ಸಿ ಅಂದ್ರೆ ಕೆಲಸ ಮಾಡೋದಕ್ಕೆ ಎಷ್ಟು ಜನ ರೆಡಿ ಇದ್ದಾರೆ? ಎಷ್ಟು ಅದ್ಭುತವಾಗಿ ತಯಾರಾದ ಗ್ರೂಪ್ ಅಂತ ನಮ್ಮ ತಲೆಯೊಳಗೆ ಎಷ್ಟು ಜನ ಇದ್ದಾರೆ? ನಿಮ್ಗೆ ಒಂದು ವಾಟ್ಸಪ್ ಮೆಸೇಜ್ ಹಾಕೋದಕ್ಕೆ ಬರೋದಿಲ್ವೇ? ಯಾರ್ದಾದ್ರೂ ಹೆಲ್ಪ್ ತಗೊಳ್ಳಿ. ಎಮರ್ಜೆನ್ಸಿ ಕೆಲಸ ಬಂದಾಗ ಎಮರ್ಜೆನ್ಸಿ ಕೆಲಸ ಮಾಡೋದಕ್ಕೆ ರೆಡಿ ಇರ್ಬೇಕು. ಹಾಕಿ ನೋಡೋಣ ಯಂಗ್ಸ್ಟರ್ಸ್ ಮೆಸೇಜ್, ನಿಮ್ಗೆ ಒಂದು ಕೆಲಸ ಕೊಡೋಣ. ಇದು ಪ್ರವಚನ ಮಂಟಪ ಅಲ್ಲ ಮಾಸ್ಟರ್ಸ್. ಇದು ಮಾತಿನ ಮಂಟಪ ಅಲ್ಲ. ಗಂಭೀರವಾಗಿ ಆತ್ಮಾಯಣ ಓದಿದವ್ರು ಇನ್ನೂ ಯಾರಾದ್ರೂ ಇದ್ರೆ ಮೆಸೇಜ್ ಹಾಕಿ. ಯಂಗ್ಸ್ಟರ್ಸ್ ಯಾರಾದ್ರೂ ಇದ್ರೆ ಅವರು ಮೆಸೇಜ್ ಹಾಕಿ.
ಸತ್ಸಂಗ ಅಂದ್ರೆ ಕೇವಲ ಮಾತು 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 ಅಲ್ಲ. ಮಾತಿನ ಮಧ್ಯೆ ಮೌನವನ್ನು ಅರ್ಥ ಮಾಡ್ಕೊಳ್ಳಿ. ಕಳಕಳಿ ಅರ್ಥ ಆಗ್ತಿದ್ರೆ ಮಾತು ಅರ್ಥ ಆಗುತ್ತೆ. ನೋಡೋಣ, ಮೆಸೇಜ್ ಹಾಕಿ ಸೀರಿಯಸ್ ಆಗಿ ಫಟಾಫಟ್. ಮಧ್ಯಾಹ್ನವರೆಗೂ ಮೆಸೇಜ್ ಹಾಕಿ, ಲಾಸ್ಟ್ ಸಂಜೆವರೆಗೂ. ಭೂಮಿ ತಾಯಿ ತಮ್ಮ ಮಕ್ಕಳು ಬಂದು ಏನಾದರೂ ತನಗೆ ಸೇವೆ ಮಾಡಿ ಯಾರು ಅಂತ ಒಳಗೊಂದು ಹೋಪ್ ಹೊಂದಿದ್ದಾಳೆ. ನೋಡಿದ್ರೆ ಹೋಪ್ಲೆಸ್ ಜನನೇ ತುಂಬಿಕೊಂಡು. ಯಾರಿಂದ ಅವಳು ಹೋಪ್ ಇಟ್ಕೊ? ರೆಸ್ಪಾನ್ಸಿಬಿಲಿಟಿ ಅನ್ನೋದು ಬೇಕು. ಮಾಸ್ಟರ್ಸ್, ನಾವು ಸೀನಿಯರ್ ಧ್ಯಾನದಲ್ಲಿ ಮುಂದುವರಿತಾ ಹೋದಂತೆ ತುಂಬಾ ಸೂಕ್ಷ್ಮ ಆಗ್ತಾ ಹೋಗ್ಬೇಕು. ಒಂದನ್ನ ಹೇಳಿದ್ರೆ ಅರ್ಥ ಮಾಡ್ಕೊಂಡು ಟಕ್ಕಂತ ಕೆಲಸ ಮಾಡುವಷ್ಟು ಬೇಕು. ಏನಾದ್ರೂ ಹೇಳಿದ್ರೆ ಇನ್ನೂ ಆ ಬೆರಳಿಗೆ ತಗಲ್ ಹಾಕೊಂಡು ನೇತಾಡ್ತಾ ಇದ್ರೆ ಏನ್ ಸಾಧನೆ ಮಾಡಿದಂತೆ? ತೋರಿಸಿದ್ದನ್ನ ನೋಡೋದಕ್ಕೆ ಆಗದೆ ಇದ್ರೆ ಏನ್ ಸಾಧನೆ ಮಾಡಿದಂತೆ? ತೋರಿಸಿದ್ದನ್ನ ನೋಡೋ ದೃಷ್ಟಿ ಇಲ್ಲ ಅಂದ್ರೆ ಏನ್ ಸಾಧನೆ ಮಾಡಿದಂತೆ? ಎಷ್ಟು ನಿಮ್ಗೆ ತಿಕ್ಕಿ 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 ಹೋನಿಂಗ್ ಮಾಡಿ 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 ಸಾಣೆ ಹಿಡಿದು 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 ಆಯುಧಗಳನ್ನ ಯಾಕೆ ಸಾಣೆ ಹಿಡಿಯೋದು? ಕೆಲಸ ಬಂದಾಗ ತಕ್ಷಣ ಕೆಲಸಕ್ಕೆ ಬರ್ಲಿ ಅಂತ. ನಮ್ಮ ಬುದ್ಧಿಯನ್ನ ಯಾಕೆ ಸಾಣೆ ಹಿಡಿಯೋದು? ಕೆಲಸ ಬಂದಾಗ ಕೆಲಸಕ್ಕೆ ಬರ್ಲಿ ಅಂತ. ನಮ್ಮನ್ನೆಲ್ಲ ಯಾಕೋ ಯಾಕೆ ಈ ಮಟ್ಟಕ್ಕೆ ರೆಡಿಯಾಗಿ ಇಟ್ಕೊಳ್ಳೋದು? ಉಜ್ಜಿ ಉಜ್ಜಿ ಸಾಣೆ ಹಿಡಿ ಕೆಲಸ ಬಂದಾಗ ಟಕ್ಕಂತ ಕೆಲಸಕ್ಕೆ ಉಪಯೋಗಕ್ಕೆ ಬರ್ಲಿ ಅಂತ. ಆವಾಗ ನಾವು ಸಾಣೆ ಹಿಡಿಯೋದಕ್ಕೆ ಹೋಗ್ಬಾರ್ದು. ಅಲ್ಲಿ ಯುದ್ಧ ಘೋಷಣೆ ಆಗಿದೆ, ಇಲ್ಲಿ ನಾವೆಲ್ಲ ಓ ನಮ್ಮ ಆಯುಧಗಳನ್ನ ಹರಿತ ಮಾಡ್ಕೊಳ್ತೀವಿ ಅಂತ ಅದೊಡ್ಡ ಅದರಲ್ಲೇ ತೊಡಗು ರೆಡಿ ಇರಬೇಕು. ಮೆಸೇಜ್ ಹಾಕಿ ಸ್ವಲ್ಪ ಯೋಗ್ಯವಾದ ಸ್ಥಿತಿ ಇದ್ರೆ ಮಾತಾಡಿ, ಇಲ್ಲಾಂದ್ರೆ ಮೌನವಾಗಿ ನಿಮ್ಮ ಶಕ್ತಿಯನ್ನ ಕಾಪಾಡ್ಕೊಳ್ಳಿ. ಹತ್ತು ಶಬ್ದ ಮಾತಾಡುವಲ್ಲಿ ಒಂದು ಶಬ್ದ ಮಾತಾಡಿ, ಎಕ್ಸ್ಪ್ಲೇನ್ ಕೊಡಬೇಡಿ. ನೋ ಎಕ್ಸ್ಪ್ಲನೇಷನ್ಸ್. ಎಕ್ಸ್ಪ್ಲೇನ್ ಕೊಡೋದು ಮಾಸ್ಟರ್ ಕ್ವಾಲಿಟಿ ಅಲ್ಲ, ಅಲ್ಲ, ಅಲ್ಲ. ಈಗಲೂ ಹೇಳ್ತೀವಿ, ಗ್ರೂಪಲ್ಲಿ ಯಾರಾದ್ರೂ ಏನಾದ್ರೂ ಶೇರ್ ಮಾಡ್ಲಿಕ್ಕೆ ಬಂದ್ರೆ, ನಮಸ್ಕಾರ ಸರ್, ಅದು ಇದು ಏನು, ನೋ ನೋ ನೋ, ಏನು ಅಗತ್ಯ ಇಲ್ಲ. ಸೀದಾ ಬರೋದು, ಟು the point, ಅದನ್ನ ಹೇಳೋದು. ಆ ಅನುಭವನ ಹೇಳೋದಕ್ಕೆ ಅದಕ್ಕೊಂದು ಮತ್ತೆ ಕತೆ ಕಟ್ಟಿ ಅದನ್ನು ಲೆಂದಿ ಮಾಡಬೇಡಿ. ಸರ್ ನಮಸ್ಕಾರ ಅಂದಿಲ್ಲ ಸರ್ ಅಂದು ಮತ್ತೆ ಅದಕ್ಕೊಂದು ಎಕ್ಸ್ಟ್ರಾ ಕಟ್ಬೇಡಿ. ಟು the point ಏನ್ ಹೇಳ್ಬೇಕು ಅಷ್ಟೇ. ಪ್ರಿಸೈಸ್ ಶಬ್ದಗಳನ್ನ ಅತ್ಯಂತ ಸಂಕ್ಷಿಪ್ತವಾಗಿ, ಶಕ್ತಿಯನ್ನು ಉಳಿಸ್ಕೊಳ್ಳಿ. ಆಲೋಚನೆಗಳನ್ನ ಅತ್ಯಂತ ಸಂಕ್ಷಿಪ್ತವಾಗಿ ಮಾಡಿ, ಎಷ್ಟು ಬೇಕು ಅಷ್ಟೇ, ಎಲ್ಲಿ ಫೋಕಸ್ ಬೇಕೋ ಅಲ್ಲೇ ಶಕ್ತಿಯನ್ನು ಉಳಿಸ್ಕೊಳ್ಳಿ. ಈಗ ಶಕ್ತಿಯನ್ನ ನಾವು ಸದ್ವಿನಿಯೋಗ ಮಾಡುವಂತ ಸಮಯ ಬಂದಿದೆ, ಅದಕ್ಕೆ ಕಾಪಾಡ್ಕೊಳ್ಳಿ. ಹಾಗೆ ಹೇಳೋದು ನಿಮ್ಗೆ. ಸುಂದರ ವಾರಿಯರ್ಸ್ ಅಲ್ಲಿ ನಾಲ್ಕು ಸಾವಿರ ಜನ ಇದ್ದಾರೆ. ಮೂರು ಸುಮ್ಮನೆ ಆ ತಾತ್ಕಾಲಿಕ ಒಂದಷ್ಟು ಜನ ಜಾಯಿನ್ ಆಗೋದು, ಮತ್ತೆ ರೈಟ್ ರೈಟ್ ಹೇಳುವಾಗ ಖಾಲಿನಾದ್ರೂ ಮಾಡಿ ಹೋಗೋದಿಲ್ಲ. ಇದಾರೆ ಅಂದ್ರೆ ಒಂಚೂರು ಉಪಯೋಗನೂ ಮಾಡ್ಕೊಳ್ಳೋದು.
ಏನ್ ಕಾರಣಕ್ಕೆ ನಾವು ಇಷ್ಟು ಲೆಥಾರ್ಜಿಕ್ ಆಗಿ ಬದುಕಬೇಕು? ಅರ್ಥ ಆಗೋದಿಲ್ಲ. ನಮ್ ತಿನ್ನೋ ಫುಡ್ ಸರಿ ಇಲ್ಲ. ಆಹಾರ ಪ್ರಜ್ಞೆ ಒಂದ್ಸಲ ನೋಡ್ಕೊಳ್ಳಿ, ಎಲ್ಲೆಲ್ಲಿ ಫುಡ್ ತಪ್ತಾ ಇದ್ದೀರಿ ಸರ್? ಆಹಾರ ಪ್ರಜ್ಞೆ ಶೇರ್ ಮಾಡಿ ಗ್ರೂಪಲ್ಲಿ, ಎಲ್ಲೆಲ್ಲಿ ತಪ್ತಾ ಇದ್ದೀರಿ ನೋಡ್ಕೊಳ್ಳಿ, ಯಾವ್ಯಾವ ರೀತಿ ಫುಡ್ ತಗೊಳ್ತಾ ಇದ್ದೀರಿ ನೋಡ್ಕೊಳ್ಳಿ. ಎಷ್ಟು ಸಲ ಹೇಳೋದು ನಿಮ್ಗೆ? ಒಂದು ಎಮರ್ಜೆನ್ಸಿ ಇದೆ ಬರ್ರಪ್ಪ ಅಂತ. ಸರ್ ನಾನಿನ್ನೂ ಓದೇ ಇಲ್ಲ ಸ್ವಾಮಿ, ನಿಮ್ಗೆ ಹೇಳ್ತೇನೆ, ಅರ್ಧ ಬೆಲೆಗೆ ಕೊಡ್ತೀವಿ ಆತ್ಮಾಯಣ, ಯಾರಾದ್ರೂ ಓದಿಲ್ಲ ಅಂದ್ರೆ ನಿಮ್ಗೆ ಗಂಭೀರವಾಗಿ ತಗೊಂಡು ಓದಿ. ಇವತ್ತೇ ಮೆಸೇಜ್ ಹಾಕ್ತೀವಿ, ಗಂಭೀರವಾಗಿ ತಗೊಂಡು ಓದಿ ಫಸ್ಟ್. ಶಕ್ತಿವಂತರಾಗಿ, ಜ್ಞಾನವಂತರಾಗಿ, ಕೆಲಸಕ್ಕೆ ಬರುವಷ್ಟು ಉಪಯೋಗವಂತರಾಗಿ. Thank you, thank you, thank you so much masters. <coughs> Masters कुछ नहीं, अभी तक हमारा रेडीनेस क्यों नहीं है, इसके लिए थोड़ा सा उनको हिला रहा था, उनकी नींद से बाहर आने के लिए थोड़ा झकझोर कर रहा था। थोड़ी सी तंद्रा को तोड़ने, उसे तोड़ने के लिए थोड़ा झकझोरना आवश्यक है, और कुछ नहीं। आप सभी कहता हूं, कितने लोग Atma and soul soul's journey by Peter Richelieu और the laws of the spirit world और जर्नी ऑफ the soul, कितने लोग पढ़े? मैसेज डाले मुझे। आपको एक वर्क है। Thank you, thank you, thank you so much masters. ನಾಳೆ ಸಿಗೋಣ, ಕಲ್ ಮೇಲೆ. Thank you.